ಎಸ್, ಆತ್ಮೀಯರಿಗೆ ನಮಸ್ಕಾರ. ನಿನ್ನೆ ಸಂಚಿಕೆಯಲ್ಲಿ ನಾವು ನಡಿಗೆಯಿಂದ ಮೆದುಳು ಚುರುಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಮಾನಸಿಕ ವ್ಯಾಯಾಮದ ಬಗ್ಗೆ ಚರ್ಚೆ ಮಾಡೋಣ. ಮಾನಸಿಕ ವ್ಯಾಯಾಮ ಅಂದಾಗ ಏಕಾಗ್ರತೆಯನ್ನು ಸಿದ್ಧಿಸಿಕೊಳ್ಳೋದಕ್ಕೆ ಇರುವುದು ಒಂದೇ ಮಾರ್ಗ, ಅದು ಧ್ಯಾನ. ಆರಂಭಿಕವಾಗಿ ಧ್ಯಾನ ಮಾಡೋದು ಅಷ್ಟು ಸುಲಭ ಅಲ್ಲ. ನಮಗೆ ಬೇಡವಾದ ವಿಚಾರದಲ್ಲಿ ನಮ್ಮ ಮನಸ್ಸು ಹಂಚಿ ಹೋಗಿರೋದ್ರಿಂದ ಆ ಹಂಚಿ ಹೋದ ಮನಸ್ಸನ್ನು ಒಂದೇ ಕಡೆ ತಗೊಂಬರೋದಿದೆಯಲ್ಲ, ಅದು ತುಂಬ ಕಷ್ಟಕರ. ಆದರೆ ನಿರಂತರವಾದ ಅಭ್ಯಾಸದಿಂದ ಅದು ಸಾಧ್ಯ. ನಿಮ್ಮ ಮಗುವನ್ನು ವಜ್ರಾಸನದಲ್ಲಿ ಕೂತ್ಕೊಳ್ಳೋದಕ್ಕೆ ಹೇಳಿ. ವಜ್ರಾಸನ ಆಗೋದಿಲ್ಲ ಅನ್ನೋದಾದರೆ ಪದ್ಮಾಸನವನ್ನು ಬಳಸ್ಕೋಬೋದು. ಪದ್ಮಾಸನದಲ್ಲಿ ಕೂತ್ಕೊಂಡು ಎದೆಯನ್ನು ನೇರವಾಗಿ ಇರಿಸಿಕೊಳ್ಬೇಕು ಅಂತ ಹೇಳಿ. ಎದೆ ನೇರವಾದ ಮೇಲೆ ಮುಖದಲ್ಲಿ ನಸು ನಗು ಇರುವಂತೆ ನೋಡಿಕೊಳ್ಳಿ. ಇನ್ನು ಮನಸ್ಸೆಲ್ಲವೂ ಶಾಂತವಾಗಿ ಇರಿಸಿಕೊಳ್ಬೇಕು ಅಂತ ಹೇಳಿ. ಶಾಂತವಾದ ಮನಸ್ಸಿನಲ್ಲಿ ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರಾಡುತ್ತಾ ತಪ್ಪಿಲ್ಲದಂತೆ 200ರಿಂದ 1ಕ್ಕೆ ಇಳಿಕೆಯ ಕ್ರಮದಲ್ಲಿ ಸಂಖ್ಯೆಯನ್ನು ಎಣಿಸೋದಕ್ಕೆ ಹೇಳಿ. ಹೌದು, 200, 199, 198, 197, 196, ಹೀಗೆ ಅವನು ಇಳಿಕೆಯ ಕ್ರಮದಲ್ಲಿ ಎಣಿಸಬೇಕು. ಮಧ್ಯ ಮಧ್ಯದಲ್ಲಿ ನಿಮ್ಗೊಂದು ಚೂರು ಕೆಲಸ ಬರುತ್ತೆ. ಮಗು ಇವಾಗ ತಾನೇ ಆರಂಭ ಮಾಡಿರೋದ್ರಿಂದ ಆಗಾಗ ಈ ಅಂಶಗಳನ್ನು ನೆನಪಿಸಬೇಕಾಗತ್ತೆ. ನೇರವಾಗಿ ಕುತ್ಕೋ, ಮುಖದಲ್ಲಿ ನಸು ನಗು ಇರಬೇಕು, ಎಲ್ಲೂ ಯೋಚಿಸಬಾರ್ದು, ಏನನ್ನೂ ಯೋಚಿಸಬಾರ್ದು, ಏನನ್ನೂ ಚಿಂತಿಸಬಾರದು. ನಿನ್ನ ಗಮನ ಪೂರ್ಣ ಆ ಸಂಖ್ಯೆಯ ಇಳಿಕೆಯಾಗುವುದರಲ್ಲೇ ಇದೆ ಅನ್ನೋದನ್ನು ಆಗಾಗ ನೆನಪಿಸಬೇಕು. ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಮಗು ಕಣ್ಮುಚ್ಚಿದಾಗ ಯಾವುದೆಲ್ಲವೂ ನೆನಪಾಗಬಾರ್ದೋ ಅದೆಲ್ಲವೂ ನೆನಪಾಗ್ತಿರುತ್ತೆ. ಸ್ನೇಹಿತ ಏನು ಮಾಡ್ತಿದ್ದಾನೆ, ನಾನಿವಾಗ ಆಟ ಆಡೋಕೆ ಹೋಗ್ಬೇಕಲ್ಲ, ನನಗಿವಾಗ TV ನೋಡಬೇಕು ಅನ್ನಿಸ್ತಿದೆ, ಇವೆಲ್ಲವೂ ನೆನಪಾಗುತ್ತೆ. ಆಗ ಆ ಮಗುವಿಗೆ ತುಂಬ ಕಷ್ಟ ಆಗ್ತಿದೆ ಅನ್ನೋದಾದರೆ ಇನ್ನೊಂದು ಮಾರ್ಗವನ್ನು ನಾವು ರೂಢಿಸ್ಕೋಬಹುದು. ಆ ಮಾರ್ಗ ಏನಪ್ಪ ಅಂದರೆ, ನೀವು ಮಗುವನ್ನು ವಜ್ರಾಸನದಲ್ಲೇ ಅಥವಾ ಪದ್ಮಾಸನದಲ್ಲಿ ಕೂರಿಸ್ಕೊಂಡಿರಬೇಕು. ದೇಹ ನೇರವಾಗಿರಬೇಕು, ಎದೆ ನೇರವಾಗಿರಬೇಕು, ಮುಖದಲ್ಲಿ ನಸು ನಗು ಇರಬೇಕು. ಕಣ್ಣು ತೆರೆದು ಕಣ್ಣಿಗೆ ನೇರವಾಗಿ ಒಂದು ಬಿಂದುವನ್ನು ಅಥವಾ ನಿಮ್ಮ ಕೈ ಬೆರಳನ್ನು ಇಟ್ಟಿರಬೇಕು. ಅದನ್ನೇ ಮಗು ಗಮನಿಸ್ತಾ ಈ ಸಂಖ್ಯೆಯನ್ನು ಇಳಿಕೆಯ ಕ್ರಮದಲ್ಲಿ ಎಣಿಸಬಹುದು. ಮತ್ತು ಈ ಸಂಖ್ಯೆಯನ್ನು ನೀವು ನಿಮ್ಮ ಮಗುವಿನ ವಯಸ್ಸು ಮತ್ತು ಕಲಿಕೆಗೆ ಅನುಗುಣವಾಗಿ ಆಯ್ಕೆ ಮಾಡ್ಕೋಬಹುದು. ದಿನನಿತ್ಯ ಈ ಅಭ್ಯಾಸವನ್ನು ಮಾಡ್ತಾ ಹೋಗಬೇಕು. ಕ್ರಮೇಣ ಈ ಸಂಖ್ಯೆಗಳನ್ನು ಮತ್ತು ಧ್ಯಾನದ ಸ್ಥಿತಿಯನ್ನು ಧ್ಯಾನದ ಸಮಯವನ್ನು ಹೆಚ್ಚಿಸ್ತಾ ಹೋಗಬೇಕು. ಇವತ್ತು ನೀವು 200 ಮಾಡಿರ್ತೀರ, ಆ ಮಗು ಒಂದು ಹಂತದಲ್ಲಿ ನಾನು 200 ಅಂಕಿಗಳನ್ನು ಎಣಿಸಬಲ್ಲೆ ಅಂತ ಹೇಳಿದ ಮೇಲೆ ಅದನ್ನು 400 ಮಾಡಿ ಅಥವಾ 500 ಮಾಡಿ. ಮತ್ತು 5 ನಿಮಿಷಗಳ ಕಾಲ ಮಾಡ್ತಿದ್ದಂತಹ ಧ್ಯಾನ 10 ನಿಮಿಷಕ್ಕೆ ಮುಂದುವರಿಸಿ. 10 ನಿಮಿಷ ಮಾಡ್ತಿದ್ರೆ 15 ನಿಮಿಷಕ್ಕೆ ಮುಂದುವರಿಸಿ. ಹೀಗೆ ದಿನನಿತ್ಯ ಈ ಅಭ್ಯಾಸವನ್ನು ನಿರಂತರವಾಗಿ ಮಾಡ್ತಾ ಹೋದರೆ ನಿಮ್ಮ ಏಕಾಗ್ರತೆ ಅಭಿವೃದ್ಧಿಯಾಗುತ್ತೆ, ನಿಮಗೆ ಅರ್ಜುನನ ಏಕಾಗ್ರತೆ ಸಿದ್ಧಿಯಾಗುತ್ತೆ. ಅರ್ಜುನನ ಏಕಾಗ್ರತೆ ನಿಮಗೆಲ್ಲ ಗೊತ್ತಿದೆ. ಗುರು ದ್ರೋಣಾಚಾರ್ಯರು ತನ್ನ ಶಿಷ್ಯರ ಏಕಾಗ್ರತೆಯನ್ನು ಪರೀಕ್ಷೆ ಮಾಡಬೇಕು ಅಂತ ಒಂದು ದಿನ ಎಲ್ಲ ಶಿಷ್ಯರನ್ನು ಕರೀತಾರೆ. ಆ ಶಿಷ್ಯರಿಗೆ, ನೋಡಿ, ನಾನಿವತ್ತು ಈ ಮರದ ಮೇಲೆ ಒಂದು ಗಿರಿಯ ಗೊಂಬೆಯನ್ನು ಇಟ್ಟಿದ್ದೀನಿ. ನಿಮ್ಮ ಇಡೀ ಬಾಣ, ನಿಮ್ಮ ಬಾಣ ಆ ಗಿರಿಯ ಗೊಂಬೆಯ ಕಣ್ಣಿಗೆ ತಾಕಬೇಕು ಅಂತ ಹೇಳ್ತಾರೆ. ಹಾಗೆ ಒಬ್ಬೊಬ್ಬರನ್ನೇ ಮುಂದೆ ಕರೀತಾರೆ. ಶಿಷ್ಯರು ಮುಂದೆ ಬರ್ತಾರೆ. ದ್ರೋಣಾಚಾರ್ಯರು ಹೇಳ್ತಾರೆ, ನಿನಗೇನು ಕಾಣಿಸ್ತಿದೆ ಅಂತ. ಒಬ್ಬ ಶಿಷ್ಯ ಹೇಳ್ತಾನೆ, ಗುರುಜಿ ನನಗೆ ಮಾವಿನ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಾನೆ. ಸರಿ ಹೋಗು ಅಂತಾರೆ. ಮತ್ತೊಬ್ಬ ಶಿಷ್ಯ ಬರ್ತಾನೆ, ನಿನಗೇನು ಕಾಣಿಸ್ತಿದ್ಯಪ್ಪ ಅಂತ ಕೇಳಿದ್ರೆ, ಗುರುಜಿ ನನಗೆ ಬೃಹತ್ ಮರ ಕಾಣಿಸ್ತಿದೆ ಅಂತ ಹೇಳ್ತಾನೆ. ಹೋಗಪ್ಪ ಅಂತ ಹೇಳ್ತಾರೆ. ಮತ್ತೊಬ್ಬ ಶಿಷ್ಯ ಬರ್ತಾನೆ, ನಿನಗೇನು ಕಾಣಿಸ್ತಿದೆ ಅಂತ ಕೇಳಿದಾಗ ಆ ಶಿಷ್ಯ ಹೇಳ್ತಾನೆ, ನನಗೆ ಮರದ ಹಿಂದಿರುವ ಬೆಟ್ಟ ಕಾಣಿಸ್ತಿದೆ ಅಂತ ಹೇಳ್ತಾರೆ. ಹೋಗಪ್ಪ ಅಂತ ಹೇಳ್ತಾರೆ. ಈ ಎಲ್ಲ ಉತ್ತರಗಳನ್ನು ಕೇಳಿಸ್ಕೊಂಡಂತಹ ದ್ರೋಣಾಚಾರ್ಯರಿಗೆ ಅಸಮಾಧಾನ ಅಂತ. ಮತ್ತೆ ಈಗ ಅರ್ಜುನನ ಸರದಿ, ಅರ್ಜುನ ಬರ್ತಾನೆ. ದ್ರೋಣಾಚಾರ್ಯ ಕೇಳ್ತಾರೆ, ಅರ್ಜುನ ನಿನಗೇನು ಕಾಣಿಸ್ತಿದೆ ಅಂತ. ಆಗ ಅರ್ಜುನ ಹೇಳ್ತಾನೆ, ನನಗೆ ಗಿರಿಯ ಕಣ್ಣು ಕಾಣಿಸ್ತಿದೆ ಗುರುಗಳೇ ಅಂತ. ಆಗ ದ್ರೋಣಾಚಾರ್ಯ ಹೇಳ್ತಾರೆ, ಬೇಷ್ ಬಿಡು ಬಾಣ ಅಂತ ಹೇಳ್ತಾರೆ. ಅರ್ಜುನ ಬಾಣ ಬಿಡ್ತಾನೆ, ತನ್ನ ಗುರಿಯಂತೆ ಆ ಗಿರಿಯ ಕಣ್ಣಿಗೆ ಬಾಣ ಹೋಗಿ ತಲುಪುತ್ತೆ. ಆಗ ದ್ರೋಣಾಚಾರ್ಯರು ಬೇಷ್ ಅರ್ಜುನ ಬೇಷ್ ಅಂತ ಹೇಳ್ತಾರೆ. ಉಳಿದ ಶಿಷ್ಯರಿಗೆ ಹೇಳ್ತಾರೆ, ನೀವು ಏಕಾಗ್ರತೆಯನ್ನು ಅಭ್ಯಾಸ ಮಾಡಬೇಕಾಗತ್ತೆ, ಈ ನಿಟ್ಟಿನಲ್ಲಿ ನೀವು ನಿಮ್ಮ ತರಬೇತಿಗಳನ್ನು ಪ್ರಾರಂಭಿಸ್ಕೊಳ್ಳಿ ಅಂತ. ಗುರುಗಳು ಹೇಳ್ಬೋದಾಗಿತ್ತು, ನೀವು ಬಾಣ ಬಿಡೋದು ಅಭ್ಯಾಸ ಮಾಡಬೇಕು, ಶಸ್ತ್ರಾಸ್ತ್ರ ಅಭ್ಯಾಸ ಮಾಡಬೇಕು, ಇದೆಲ್ಲವನ್ನು ಹೇಳ್ಬೋದಾಗಿತ್ತು. ಆದರೆ ಏಕಾಗ್ರತೆಯನ್ನು ಅಭ್ಯಾಸ ಮಾಡಿ ಅಂತ ಹೇಳಿತು. ಏಕಾಗ್ರತೆ ಅನ್ನೋದು ಒಂದು ಸಿದ್ಧಿ ಆಯಿತು ಅಂದರೆ ಸಕಲವೂ ಸಿದ್ಧಿ ಆಗುತ್ತೆ. ಏಕಾಗ್ರತೆಯೇ ಇಲ್ಲ ಅನ್ನೋದಾದರೆ ಸರಿಯಾದ ದಾರಿನಲ್ಲಿ ಇದ್ರೂ ಕೆಲವೊಮ್ಮೆ ನಾವು ನಮ್ಮ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಏಕಾಗ್ರತೆಯನ್ನು ಸಂಪಾದಿಸಿಕೊಳ್ಬೇಕಾದ್ರೆ ಈ ಮಾನಸಿಕ ವ್ಯಾಯಾಮವನ್ನು ನಿರಂತರವಾಗಿ ನಾವು ಮಾಡಬೇಕು. ಮಾನಸಿಕ ವ್ಯಾಯಾಮ ಮಾಡೋದ್ರಿಂದ ನಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ಅಂದಹಾಗೆ ನಾನು ವಜ್ರಾಸನದಲ್ಲಿ ಅಥವಾ ಪದ್ಮಾಸನದಲ್ಲಿ ಕೂತ್ಕೊಂಡು ನೇರವಾದ ಎದೆಯನ್ನು ಇಟ್ಕೊಂಡು ಮುಖದಲ್ಲಿ ನಸು ನಗು ಇರಬೇಕು ಅಂತ ಹೇಳಿದೆ. ನಿಮಗೆ ಇದೆಲ್ಲವೂ ಬಹುಮುಖ್ಯವಾದ ಅಂಶವೇ. ವಜ್ರಾಸನದಿಂದ ಕೂತ್ಕೊಳ್ಳೋದ್ರಿಂದ ನಮ್ಮ ಚಿತ್ತ ವಜ್ರದಂತೆ ದೃಢವಾಗುತ್ತೆ. ಇನ್ನು ಎದೆ ನೇರವಾಗಿರೋದ್ರಿಂದ ಮೆದುಳಿಗೆ ಆಮ್ಲಜನಕದ ಸರಬರಾಜು ಸುಲಭವಾಗಿ ಮತ್ತು ಅತಿ ಹೆಚ್ಚಾಗಿ ಆಗೋದ್ರಿಂದ ಮೆದುಳು ಚುರುಕಾಗುತ್ತೆ ಮತ್ತು ಕ್ರಿಯಾಶೀಲತೆಗೊಳ್ಳುತ್ತೆ. ಇನ್ನು ಮುಖದಲ್ಲಿ ನಸು ನಗು ಇದೆ ಅಲ್ಲ, ನಮ್ಮ ಮುಂದೆ ಯಾವುದೇ ಸಮಸ್ಯೆ ಬಂದ್ರೂ ಆ ಸಮಸ್ಯೆಯನ್ನು ಎದುರಿಸೋದಕ್ಕೆ ಬೇಕಾಗಿರುವಂಥ ಆತ್ಮವಿಶ್ವಾಸ, ನಗು ನಗುತ್ತಲೇ ನಾನು ಆ ಸಮಸ್ಯೆಯನ್ನು ಎದುರಿಸಬಲ್ಲೆ ಅನ್ನೋ ಆತ್ಮವಿಶ್ವಾಸವನ್ನು ವೃದ್ಧಿಸಿಕೊಳ್ಳುತ್ತೆ. ಇದೆಲ್ಲವೂ ಮಾನಸಿಕ ವ್ಯಾಯಾಮದಿಂದ ಮಾತ್ರ ಸಾಧ್ಯ. ಇನ್ನು ಮಾನಸಿಕ ವ್ಯಾಯಾಮದ ನಂತರ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾಳಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಧನ್ಯವಾದ, ನಮಸ್ಕಾರ.